ದಾಯಾದಿ ಮತ್ಸರ ನಿನಗೆ ಬೇಡ, ಅಣ್ಣ ತಮ್ಮಂದಿರನು ಸಹಕರಿಸಿ ಸುಖದಿಂದ ಬಾಳೈ ಸುಯೋಧನ, ಸುಯೋಧನ, ಸುಯೋಧನ.
ಫಸ್ಟ್ ಕಂದ ಇದು, ಫಸ್ಟ್ ಕಂದ ತಾನೇ ಇದು.
ಹೌದು ಸರ್.
ಇದಾದ್ಮೇಲೆ ಫಸ್ಟು
ಆಮೇಲೆ ಬೇಡವ ನಿಮಗೆ ಪಾಂಡವ ವಿರಸ, ಬೇಡವ ನಿಮಗೆ ಪಾಂಡವ ವಿರಸ, ಲೋಭವಗೈದು ತುಳಿಯುವಿರ, ಲೋಭವಗೈದು ತುಳಿಯುವಿರ, ಬೇಡವೋ ನಿಮಗೆ ಪಾಂಡವ ವಿರಸ. ಅವರಳು ಕ್ರೋಧವ ಜರಿದ ಪರಾಧವು, ಅವರಳು ಕ್ರೋಧವ ಜರಿದ ಪರಾಧವು, ಅವರಳು ಕ್ರೋಧವ ಜರಿದ ಪರಾಧವು, ಅವರಳು ಕ್ರೋಧವ ಜರಿದ ಪರಾಧವು, ಕಾಡದೆ ಬಿಡದು ಗೀತರ ಶಾಪ, ಕಾಡದೆ ಬಿಡದು ಗೀತರ ಶಾಪ, ಬೇಡವೋ ನಿಮಗೆ ಪಾಂಡವ ವಿರಸ, ಪಾಂಡವ ವಿರಸ.
ಮಾಮೂಲಿ ಮಾತು.
ಸುಯೋಧನ, ಶತ್ರುದಾಹದಿಂದ ಅತೃಪ್ತನಾಗಿ ಅರಸ ಧರ್ಮ ತಿರಸ್ಕರಿಸಬೇಡ, ಪಾಂಡವರು ವೈರಿಗಳೆಂದು ಸಾರಬೇಡ, ಈ ಭರತ ಕಂಡ ಸ್ವತಂತ್ರ ಅಧಿಕಾರಕ್ಕೆ ಸಮಭಾಗಿಗಳೆಂದು ಮರೆಯಬೇಡ. ಸ್ವಲ್ಪ ಶಾಂತಿಯಿಂದ ಆಲೋಚಿಸು ಸುಯೋಧನ. ಪಾಂಡವರು ಅನ್ಯರೇ? ಪಾಂಡವರು ನಿಮ್ಮ ಚಿಕ್ಕಪ್ಪನ ಮಕ್ಕಳಲ್ಲವೇ? ನಿಮ್ಮ ನಿಮ್ಮಲ್ಲೇ ವೈರತ್ವ ಏಕೆ?
ಅಣ್ಣ, ವೆಂಕಟೇಶ್ ಅಣ್ಣವ್ರು ಗೊತ್ತಲ್ಲ.
ನೀನು ಹಿಂದೆ ನುಡಿದಂತೆ ಧರಿಸು, ಇದು ನನ್ನ ಅಭಿಮತ. ನೀನು ಕೊಡದೆ ಹೋದರೆ ಯುದ್ಧವು ಸಂಭವಿಸಿತು, ಯೋಚಿಸಿ ನೋಡು.
ಇದಾದ್ಮೇಲೆ ಏನು
ರಾಜ್ಯಸಭೆಗೆ ಬಂದ ಉದ್ದೇಶವನ್ನು ತಿಳಿಸಬಹುದು.
ಆಯ್ತು, ತಿಳಿಸಿದ್ರು.
ಆಮೇಲೆ
ಆಮೇಲೆ
ಬೇಡವಯ್ಯ ಈ ಹಠವೋ ಸಾಧಿಸಬೇಡ, ಪರಮಾತ್ಮನ ಮನವ ನೀನು ನೋಯಿಸಬೇಡ.
ಬೇಡವಯ್ಯ ಈ ಹಠವು ಸಾಧಿಸಬೇಡ, ಪರಮಾತ್ಮನ ಮನವ ನೀನು ನೋಯಿಸಬೇಡ. ಅನುಜರಾದ ನೀವು ಎಲ್ಲ ಸುಖದಿ ಬಾಳಿರಿ. ಅನುಜರಾದ ನೀವು ಎಲ್ಲ ಸುಖದಿ ಬಾಳಿರಿ, ವೈರವನ್ನು ಬಿಟ್ಟು ನೀವು ಶಾಂತರಾಗಿರಿ. ವೈರವನ್ನು ಬಿಟ್ಟು ನೀವು ಶಾಂತರಾಗಿರಿ. ಬೇಡವಯ್ಯ ಈ ಹಠವು ಸಾಧಿಸಬೇಡ, ಪರಮಾತ್ಮನ ಮನವ ನೀನು ನೋಯಿಸಬೇಡ, ಮನವ ನೋಯಿಸಬೇಡ, ಮನವ ನೋಯಿಸಬೇಡ. ಕೌರವೇಶ್ವರ, ಹಿಂದೆ ಕಳೆದ ಆಯಸ್ಸನ್ನು ಕೌರವೇಶ್ವರ, ಹಿಂದೆ ಕಳೆದ ಆಯಸ್ಸನ್ನು ಮುಂದೆ ಕಾಣುವುದು ದುರ್ಲಭ.
ಆ. ಬಾಯಿ ತುಂಬ ಹೇಳು. ಹಾ.
ಹಿಂದೆ ಪೂರ್ವದಲ್ಲಿ ನಳ, ನಹುಷ ಮುಂತಾದ ರಾಜಾದಿರಾಜರೇ ಇದಕ್ಕೆ ಸಾಕ್ಷೀಭೂತರಾಗಿರುವರು. ಆದ್ದರಿಂದ ಶ್ರೀಕೃಷ್ಣ ಪರಮಾತ್ಮನ ಸಂಧಿಗೆ ಸಮ್ಮತಿಸಿ ಹಿರಿಯರ ಮಾತನ್ನು ಗೌರವಿಸಿ ಮಗು.